ನೆರದ ಸಭದೊಳಗ ನಾ ಬಂದ ಕೇಳಾರಿ ಚಂದ, ಒಂದು ಬಯಾಲ ಹೇಳ್ತೀನಿ ಬೀರಲಿಂಗಂದ. ಬೀರಲಿಂಗನ ಪೂಜೆ ಮಾಡ್ತಿದ ಮಾಳಪ್ಪ ಗುರುವಿನ ಧ್ಯಾನ ಅಪರೂಪ, ಭಕ್ತಿಲಿಂದೆ ತಾರೀಪಯ ಚಿಂದ, ಭಕ್ತಿಲಿಂದೆ ತಾರೀಪಯ ಚಿಂದ, ದಿನ ನಿತ್ಯ ಮಾಡತಿದ ನೇಮದಲಿಂದ, ಬೀರಪ್ಪ ಕುಶಿಲಿಂದ ಧನ್ಯ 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 ಅಂದ.
ನಿತ್ಯದ ಪ್ರಕಾರ ಮುಂಜಾನೆಯಾದ ಪೂಜೆ ಮಾಡತಿದ್ದ. ಶೀತಳ ಬಿಂದಿಗೆ ಗಂಗಾ ಜಲ ನೀರ ತಂದ. ಕರ್ಕಿ ಪಾತ್ರೆ ಕಮಳದುವ ಎರ್ಸೇದ, ಧೂಪ ದೀಪ ಬೆಳಗಿದ, ಗುರವಿಗೈತೋ ಆನಂದ ಮ್ಯಾಚಿದ, ಗುರವಿಗೈತೋ ಆನಂದ ಮ್ಯಾಚಿದ. ಕೂಸಿಲಿಂದೆ ಆಶೀರ್ವಾದ ಮಾಡಿದ, ಗುರವಿನ ಮಾತು ಮೀರಲಿಲ್ಲರಿ ಒಂದ, ಎಂತ ಭಕ್ತಿ ಭಕ್ತಂದ.
ಬೀರ್ಲಿಂಗ ಹೇಳ್ತಾನ ಭಕ್ತಾಗ ಕರದ ಮಾತು ಕೇಳೋ ನಂದ, ನಾಳಿನ ಪೂಜೆ ಮಾಡೋ ಹುಲಿ ಹಾಲ ತಂದ, ಪೂಜೆ ಮಾಡಿ ಗುರುವಿ ಗುಣಿಸು ಆನಂದ, ನನ್ನ ಮನಸ್ಸು ಕುಡಿವಾದು ಆಪೇಕ್ಷೆ ಮನಸ್ಸಿಂದು ಐತೋ ನಂದ, ಆಪೇಕ್ಷೆ ಮನಸ್ಸಿಂದು ಐತೋ ನಂದ, ಹುಲಿ ಹಾಲು ತರವಾದಾಗ್ತದಿಲ್ಲ ಹೇಳಂದ, ಆಗಾಲದೋದರ ಹೋಗ ಮನೆ ಕಡೆ ಅಂದ, ಎಂತ ಮಾತು ಗುರವಿಂದ.
ಮಾಳಪ್ಪ ಅಂತಾನೋ ಗುರವಿನ ಮುಂದ ಎರಡು ಕೈಯ ಮುಗೋದ, ನಿಮ್ಮ ಕರುಣೆ ಇದ್ದರೆ ಹಾಲು ತರವೇ ನಂದ. ಆಜ್ಞೆ ಕೊಡರೆ ಸ್ವಾಮಿ ಹೋಗತೀವಂತಾನ ಆಶೀರ್ವಾದ ಮಾಡ್ಯಾನ. ಹುಲಿಗಿಣ್ಣ ತರಲಾಕ ಮಾಳಪ್ಪ ನಾಡೋದ, ಹುಲಿಗಿಣ್ಣ ತರಲಾಕ ಮಾಳಪ್ಪ ನಾಡೋದ. ಹೋಮಾದ ಕಂಬಳಿ ನೇಮದ ಬೆತ್ತ ಕೈಯಲ್ಲಿಡದಿದ, ಬಗಲಿಗೆ ಚೀಲ ಬಂಡಾರೋದ, ಗುರವಿಗೆ ನೆನೆ ಸೂತ ನಾಡದ.
ಬಸಗುಂಡಿ ಊರು ಸೊಡ್ಡಿ ಮ್ಯಾಲಿಂದ ಮಾಳಪ್ಪ ನಾಡುವುದ, ಹದಿ ಒಳಗ ದರ್ಶನ ರೇವಣ ಸಿದ್ಧ, ಮಾಳಿಂಗರಾಯ ನೋಡಿ ಪಾದ ಕೆರಗ್ಯಾನ, ಪ್ರತ್ಯಕ್ಷ ಆಗ್ಯಾನ, ಆಶೀರ್ವಾದ ಮಾಡ್ಯಾನ ರೇವಣ ಸಿದ್ಧ, ಆಶೀರ್ವಾದ ಮಾಡ್ಯಾನ ರೇವಣ ಸಿದ್ಧ. ಇಷ್ಟು ಹೇಳಿ ಮಾಯವಾಗ್ಯನ ರೇವಣ ಸಿದ್ಧ. ಮಾಳಪ್ಪ ಅಲ್ಲಿಂದ ಸೋದ ಮಾಡುತ್ತೆ ನಡುದ.
ಬಾಲ ಭೀಮನ ಮಂದಿರಕ ಹೋಗಿದ ದರ್ಶನ ಮಾಡಿದ. ಭದ್ರಗಿರಿಗೆ ನಡೆದನ ಮಾಳಪ್ಪ ಅಲ್ಲಿಂದ. ಭದ್ರಗಿರಿ ಮಾಂಕಾಳಿ ದರ್ಶನ ಮಾಳಪ್ಪ ಮಾಡ್ಯಾನ. ದೇವಿ ಅಂತಳ ಭಕ್ತಾಗ ಕುಸಿಲಿಂದ, ದೇವಿ ಅಂತಳ ಭಕ್ತಾಗ ಕುಸಿಲಿಂದ ಮಾಡ್ಯಾಳ ಆಶೀರ್ವಾದ, ಹೋಗಿ ಬಾರಪ್ಪ ಕಂದ.
ಪರ್ವತ ಗುಡ್ಡ ಏರಿ ಮಾಡತಾನ ಸೋದ, ಗುರವಿಗೆ ನೆನೋದ. ಗುಡ್ಡದಲ್ಲಿ ಗವಿ ಕಾಂಡನ ಒಂದ, ಹುಲಿ ಮರೆ ಆಡುತ್ತಿದ್ದವ ಕುಶಿಲಿಂದ ಹೋಗಿ ನಿಂತನ ಅವ್ರ ಮುಂದ. ತಾಯಿ ಮೈಲಕ ಹೋಗ್ಯಾದ ಬರಲಿ ಅಂದ, ತಾಯಿ ಮೈಲಕ ಹೋಗ್ಯಾದ ಬರಲಿ ಅಂದ. ಹುಲಿ ಮಾರಿ ಕಾವಾಲಿ ನಾಗೇಂದ್ರ ಇದ್ದ. ಮಾಳಪ್ಪಗ ನೋಡಿ ಓಡಿ ಬಂದನ ಸಿಟ್ಟಿಲಿಂದ, ಏನ ಕಾರಣ ಬಂದಿರಂದ.
ನಾಗಪ್ಪನ ಮ್ಯಾಲೆ ಭಂಡಾರ ಹೊಡದ ಗುರವಿಗೆ ನೆನೋದ. ನಾಗಪ್ಪ ಮಾಳಪ್ಪನ ಸುತ್ತ ಇರತಿದ್ದ. ಅಷ್ಟರೊಳ ಹುಲಿ ತಾಯಿ ಬಂದಾದ ಮಾಳಪ್ಪ ಕೇಳ್ತಾದ, ನೀವು ಬಂದ ಕಾರಣ ಏನಂದ, ನೀವು ಬಂದ ಕಾರಣ ಏನಂದ, ನಿಮ್ಮ ಹೆಸರು ಹೇಳಬೇಕ್ರಿ ನಮ್ಮ ಮುಂದ, ಗುರವಿನ ಔಷಧವರು ಕಾಣ್ತೀರಿ ಚಂದ, ಹೇಳಿದರೆ ತಿಳಿತಾದ.
ಮಾಳಪ್ಪ ಅಂತನ ಹುಲಿ ತಾಯಿ ಮುಂದ ಕೇಳಮ್ಮನಂದ. ಬೀರಲಿಂಗನ ಭಕ್ತ ಮಾಳಪ್ಪ ಹೆಸರನಂದ. ನನ್ನ ಗುರು ನಿನ್ನ ಹಾಲು ಬೇಡಿದ ಪೂಜಕ್ಕೆ ನಾಳಿಂದ ಹಾಲು ಕೊಡು ತಾಯಿನಿಂದ ಮನಸ್ಸಿನಿಂದ, ಹಾಲು ಕೊಡು ತಾಯಿನಿಂದ ಮನಸ್ಸಿನಿಂದ. ನಾರಾಯಣಪುರು ಜೀತಿ ಊರಾದ ನಂದ, ನಾಳಿನ ಪೂಜಕ ಹೋಗಬೇಕು ತಡವಿಲ್ದ.
ವಚನಕ್ಕೆ ಗುರುವಿಂದ.
ಹುಲಿತಾಯಿ ಅಂತಾಳೋ ಮನಸ್ಸಿಗೆ ತಿಳದ ಹಾಲು ಹಿಂಡರಿ ನಂದ, ಹಾಲು ವಯ್ಯರಿ ಪೂಜೆ ಆಗಲಿ ಗುರವಿಂದ. ಮಾಳಪ್ಪ ಅಂತನ ಹುಲಿ ತಾಯಿಗೆ ಎಂಜಲ ಹಾಲು ಗುರವಿಗೆ ಒಪ್ಪೋದಿಲ್ಲ ಮನಸ್ಸಿಗೆ ನೋಡಮ್ಮ ತಿಳೋದ, ಒಪ್ಪೋದಿಲ್ಲ ಮನಸ್ಸಿಗೆ ನೋಡಮ್ಮ ತಿಳೋದ. ಮಕ್ಕಳಿಗೆ ಕರಕೊಂಡು ಬರ್ಬೇಕಂದ ಹುಲಿ ತಾಯಿ ಮಕ್ಕಳ ಕರೋದ ಗುರವಿನಲ್ಲಿಗೆ ಬಂದ.
ನಿತ್ಯದಂತೆ ಗುರುವಿನ ಪೂಜೆ ಮಾಡಿದಾನೆ ಮೊದಲಿಂದ, ಏಕಾರ್ತಿ ದುಪಾರ್ತಿ ಪಂಚಾರ್ತಿಲಿಂದ. ನಗರಿ ಡೊಳ್ಳು ಶಂಖ ಶಬ್ದ ಮಾಡ್ಯಾನ, ಗುರುವಿಗೆ ಹಾಲು ಉಣಸ್ಯಾನ, ಮಾಳಪ್ಪಗ ಮಾಡ್ಯಾನ ಆಶೀರ್ವಾದ, ಮಾಳಪ್ಪಗ ಮಾಡ್ಯಾನ ಆಶೀರ್ವಾದ. ಭಕ್ತ ಗುರುವಿನ ಆಶೀರ್ವಾದ ಪಡದ ಮಾಳಿಂಗರಾಯನ ಭಕ್ತಿಯು ಹೆಚ್ಚಿಂದ ತನ್ನ ಮನಸ್ಸಿಗೆ ಬಂದ.
ಗುರುವಿನ ಸೇವೆ ಮಾಡಿ ಹೋಗ್ಯಾನ ಅಲ್ಲಿಂದ ಹುಲಿ ಮಾರಿ ಕರುದ. ಜಿತಿ ನಾರಾಯಣಪುರ ಮಾಳಪ್ಪ ಹೋಗಿದ. ತನ್ನ ಊರಿಗೆ ಸುತ್ತ ಕೋಟೆ ಕಟಸಿದ, ಅಗಸಿ ಕಾಮ ನಿಳಸಿದ. ಹುಲಿ ಚಿತ್ರ ಮ್ಯಾಲ ಚಂದ ಐಶ್ವರ್ಯಲಿಂದ ಇಂಥ ಗುರು ಶಿಷ್ಯ ನೂರ ಕೊಬ್ಬರಂದ. ಹಾಲ ಮಾತ ಎಂಬ ಬಿರುದ ದೇಶಕ್ಕೆ ಬೆಳಸಿದ.
ಕೊಂಡಂಪಳ್ಳಿ ದೇಶಕ್ಕೆ ಬೆಳದಾಯ ಸರಾಯದ, ಅಲ್ಲಿರವು ಸೈವ ಸಾತುಳ ನೆನುದ, ಜಗ ನೋಡಿ ನೆನೋದನ ರೂಡಿಗಿ ಹೆಸರಾಗಿನ ನಾಡಿಗಿ ಮತಿ ಕೊಟ್ಟನ ಹುಡುಗರಿಗೆ ಹಾಡಂದ, ಮತಿ ಕೊಟ್ಟು ಹುಡುಗರಿಗೆ ಹಾಡಂದ. ಬಸವರಾಜ ಪೂಜಾರಿ ಸಹಿತ ಬರುದ ಬಸವಂತರಾಯನ ಗುರುವಿನ ಆಶೀರ್ವಾದ Nagappa ತಿಳಿಸಿದ. ಬಸವಂತರಾಯನ ಗುರುವಿನ ಆಶೀರ್ವಾದ Nagappa ತಿಳಿಸಿದ.